ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ನಿರ್ಣಾ ಗ್ರಾಮದಲ್ಲಿ ನಿನ್ನೆ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ರಾಸಾಯನಿಕ ಮತ್ತು ರಸಗೊಬ್ಬರ ರಾಜ್ಯ ಖಾತೆ ಸಚಿವ ಭಗವಂತ್ ಖೂಬಾ ನಿನ್ನೆ ಚಾಲನೆ ನೀಡಿದರು. ವಿವಿಧ ಯೋಜನೆಗಳು, ಅವುಗಳ ಸದ್ಬಳಕೆ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ಮಾಡುತ್ತೇವೆ. ಯಾವುದೇ ಕುರುಹುಗಳನ್ನು ಸಚಿವರಿಗೆ ಏನದಂದ್ರೆ ಸನ್ಮಾನ ಮಾಡ್ಬೇಕಂತ.
ಯಶಸ್ವಿಯಾಗಿ ಲಾಭಾರ್ಥಿಗಳ ಪಾಲ್ಗೊಳ್ಳುವಿಕೆಯಿಂದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಬಳಿಕ ಭಗವಂತ್ ಖೂಬಾ, ಬೀದರ್ನಿಂದ ಬೆಂಗಳೂರು ವಿಮಾನ ಸೌಲಭ್ಯ, ಸೈನಿಕ ಶಾಲೆ ಪ್ರಾರಂಭ ಕೇಂದ್ರ ಸರ್ಕಾರದ ಕೊಡುಗೆಯಾಗಿವೆ.
ಈ ಕಾರ್ಯಕ್ರಮದಲ್ಲಿ
ರಾಜ್ಯದಲ್ಲಿಯೂ ಸರ್ಕಾರದ ಯೋಜನೆಗಳು ಯಶಸ್ವಿಯಾಗಿ ಅನುಷ್ಠಾನಗೊಂಡಿವೆ ಎಂದು ತಿಳಿಸಿದರು.
ಮೊದಲು ಅನೇಕ ಮೋದಿ ಸರ್ಕಾರದ ಯೋಜನೆಗಳನ್ನು ಪಡೆದಂಥ ಲಾಭಾರ್ಥಿಗಳು ಮತ್ತು ಹೊಸದಾಗಿ ಲಾಭಗಳನ್ನು ಪಡೀಲಿಕ್ಕೆ ಬಂದಿದ್ದಂಥ ಹೊಸ ಲಾಭಾರ್ಥಿಗಳು ಹಾಗೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಯಶಸ್ವಿ ರೂಪದಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ಕಾರ್ಯಕ್ರಮ ನಡೆಸಿಕೊಡೋದ್ರಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕೂಡ ಭಾಳಷ್ಟು ಮುತುವರ್ಜಿ ವಹಿಸಿ ಯಶಸ್ವಿಯನ್ನು ಮಾಡಿದ್ದಾರೆ. ನಾನು ಎಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ದೂರದರ್ಶನದೊಂದಿಗೆ ಫಲಾನುಭವಿ ಫಾತಿಮಾ, ಹಲವು ವರ್ಷಗಳಿಂದ ಅಡುಗೆ ಅನಿಲ ಪಡೆಯಲು ಆಗಿರಲಿಲ್ಲ. ಆದರೆ ವಿಕಸಿತ ಭಾರತ ಕಾರ್ಯಕ್ರಮದಿಂದಾಗಿ ಅಡುಗೆ ಅನಿಲ ಪಡೆಯಲು ಸಾಧ್ಯವಾಯಿತು ಎಂದು ತಿಳಿಸಿದರು.
चांगलेट गांव। अब हमारे पास गैस नहीं था, अब गैस मिल गया। पहले चूल्हे पे बनाते थे, अब गैस पे बनाती। आपका मोदी का बहुत बहुत शुक्रिया।
ಈ ಒಂದು FPO ಏನಪ್ಪ ಅಂದರೆ ಒಳ್ಳೆ ರೀತಿಯಲ್ಲಿ ಏನಪ್ಪ ಅಂದರೆ ಫಾರ್ಮ್ ಆಗ್ತಾ ಇದೆ.
NABARD CEO ಗೋವಿಂದ ಈರಣ್ಣ ಪೆಟಗೊಂಡ, ನಬಾರ್ಡ್ ಮೂಲಕ ರೈತರಿಗೆ ಸಾಲ ಸೌಲಭ್ಯ ಒದಗಿಸಲಾಗುತ್ತಿದ್ದು, ಇದರಿಂದಾಗಿ ಅವರು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ಏನಂತಂದರೆ ಇಲ್ಲಿವರೆಗೂ ಏನಪ್ಪ ಅಂದರೆ 240 ಚೆಕ್ಗಳನ್ನು ಮಾಡಿದ್ದೀವಿ. ಅದೇ ರೀತಿ ಏನಪ್ಪ ಅಂದರೆ FPO through ಏನಪ್ಪ ಅಂದರೆ ರೈತರಿಗೆ ಬೇಕಾದಂಥ ಅವರಿಗೆ ಇನ್ಪುಟ್ ಸಪ್ಲೈ ಮಾಡ್ತಾ ಇದ್ದೀವಿ. ಟಾರ್ಪಲ್ ಆಗಿರ್ಬೋದು, ಆಯಿತು ಸೋಯಾಬೀನ್ ಸೀಡ್ ಆಗಿರ್ಬೋದು. ಅದೇ ರೀತಿ ಏನಪ್ಪ ಅಂದರೆ ಅವರಿಗೆ ಪಲ್ಸ್ ಮ್ಯಾಜಿಕ್ಕು, ಚಿತ್ತಿ ಮ್ಯಾಜಿಕ್ಕು, ಈ ರೀತಿ ಹಲವಾರು ಏನಪ್ಪ ಅಂತಂದರೆ ರೈತರಿಗೆ ಸೌಲಭ್ಯಗಳನ್ನು ಒದಗಿಸಿ ಕೊಡ್ತಕ್ಕಂಥ ಕೆಲಸ ನಮ್ಮ FPO ಮಾಡ್ತಾ ಇದೆ, ನಿರ್ಣಯ ರೈತ ಸಹಯೋಗಿ FPO.
Lakh ರೂಪಾಯಿದು ಚೆಕ್ ವಿತರಣೆ ಮಾಡೋ ಮುಖಾಂತರ, ಅದೇ ತರಹ ಬಹಳಷ್ಟು ಏನದ ಅಂದ್ರೆ ಬಡವರಿಗೆ ಏನದ ಅಂದ್ರೆ ಗ್ಯಾಸ್ ಇಲ್ಲದವ್ರಿಗೆ ಏನದ ಅಂದ್ರೆ ಗ್ಯಾಸ್ ಕೂಡ ಏನದ ಅಂದ್ರೆ ಇಲ್ಲೇ ವೇದಿಕೆ ಮೇಲೆ ವಿತರಣೆ ಮಾಡಿದಾರೆ.
ಗ್ರಾಮದ ಮುಖಂಡ ಡಾಕ್ಟರ್ ರವಿಸ್ವಾಮಿ ತಮ್ಮ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ ಎಂದು ಹೇಳಿದರು.
ಅವ್ರಿಗೆ ಏನದ ಅಂದ್ರೆ ತುಂಬಾ ಹೃದಯ ಧನ್ಯವಾದ. ಅದೇ ತರ ಕೇಂದ್ರ ಸರ್ಕಾರದ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂತಹ ಪ್ರಧಾನಿ narendra modi ಅವರಿಗೂ ಕೂಡ ನಮ್ಮ ನಿರ್ಣಾ ಗ್ರಾಮದ ವತಿಯಿಂದ ಅವರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೋರುತ್ತೇನೆ.